PUBLIC 1ST Kannada ಸುದ್ದಿವಾಹಿನಿಗೆ ಸ್ವಾಗತ. ramdurg ತಾಲೂಕಿನಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಭರ್ಜರಿ ಪ್ರಚಾರ. ಇನ್ನು ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಕುತೂಹಲ ಕೆರಳಿಸಿರುವ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಈ ಕಾರ್ಖಾನೆಯ ಷೇರುದಾರರು ರೈತರ ಹಿತರಕ್ಷಣಾ, ಜಾತ್ಯತೀತ ಮತ್ತು ಪಕ್ಷಾತೀತ ಪೆನಲ್ ಪರವಾಗಿ ಮತಯಾಚನೆಗೆ ಅಖಾಡಕ್ಕೆ ಮುಖಂಡರು ಇಳಿದಿದ್ದಾರೆ. ಇನ್ನು ramdurg ತಾಲೂಕಿನ ಹಳೆ ತೊರಗಲ್, ಮಾಗನೂರು, ಮಲ್ಲಾಪುರ್, ಬೋಚ್ಬಾಳ್ ಗ್ರಾಮದಲ್ಲಿ ಸಕ್ಕರೆ ಕಾರ್ಖಾನೆ ಬಿರುಸಿನ ಪ್ರಚಾರ ಕೈಗೊಂಡ ಜಾತ್ಯತೀತ ಮತ್ತು ಪಕ್ಷಾತೀತ ಪೆನಲ್. ಇನ್ನು ಪ್ರತಿ ಬಾರಿಗಿಂತ ಈ ಬಾರಿ ವಿಭಿನ್ನವಾಗಿ ಬಲಿಷ್ಠ ಪೆನಲ್ ನಿರ್ಮಾಣವಾಗಿದ್ದು, ಘಟಾನುಘಟಿ ನಾಯಕರ ನೇತೃತ್ವ ಮತ್ತು ಸಹಕಾರ ಹಿರೇರೆಡ್ಡಿ ಪೆನಲ್ಗೆ ದೊರಕುತ್ತಿದೆ. ಇನ್ನು ಪ್ರಚಾರದಲ್ಲಿ ಮಾತನಾಡುತ್ತಾ ಸಿಪಿ ಬೆನ್ನಿ, ಹತ್ತಾರು ವರ್ಷಗಳಿಂದ ರೈತರಿಗೆ ಈ ಕಾರ್ಖಾನೆಯಿಂದ ಅನ್ಯಾಯವಾಗಿದೆ, ಸರ್ವಾಧಿಕಾರಿ ಧೋರಣೆ ತೋರಲಾಗುತ್ತಿತ್ತು. ಇನ್ನು ಹಿಂದಿನ ಆಡಳಿತ ಮಂಡಳಿ ಕಾರ್ಯವನ್ನು ಟೀಕಿಸಿದರು. ಅಲ್ಲದೆ ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ ಆಶೀರ್ವಾದದಿಂದ ಸವದತ್ತಿ ತಾಲೂಕದಿಂದ 4000ಕ್ಕಿಂತ ಹೆಚ್ಚು ಷೇರುದಾರರು ಇದ್ದಾರೆ. ಇದರಲ್ಲಿ 70ರಿಂದ 80% ಮತಗಳನ್ನು ಹಾಕುವ ಕೆಲಸವನ್ನು ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಇನ್ನು ramdurg, ಸವದತ್ತಿ, ಬೈಲಹೊಂಗಲ, ಗೋಕಾಕ್ ಇನ್ನು ಹಲವು ತಾಲೂಕಿನ ಷೇರುದಾರರು ಹಿರೇರೆಡ್ಡಿ ಪೆನಲ್ಗೆ ಆಶೀರ್ವಾದ ಮಾಡಬೇಕೆಂದು ಎಲ್ಲರಲ್ಲಿ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ramdurg ಜಾತ್ಯತೀತ ಮತ್ತು ಪಕ್ಷಾತೀತ ಪೆನಲ್ ಮುಖಂಡರು ಉಪಸ್ಥಿತರಿದ್ದರು.
ಹೆಲಿಕಾಪ್ಟರ್ ಬಂದು ಇಳಿದದ್ದು, ಅಲ್ಲಿ ಉಂಡಿ ತಿನ್ನಾಕ ಹೋದ್ದು, ಉಂಡಿ ಸಿಗುದು, ಅದನ್ನೆಲ್ಲ ಮಾಡಿದವ್ರು ಯಾರು? ನಮ್ಮ ಹಿರಿಯರೆಡ್ಡಿ ಮಾಡಿದ್ದ. ಈ ನಡ್ಬ್ಯಾಕಿನವ್ರು ಏನಾರು ಕತ್ತರಿಸಿ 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 ತಿಂದಾರ, ನಮಗೂ ಕೊಡ್ತಾರೆ. ಹಿಂಗ್ ಚಾಪುಡಿ ಸಕ್ಕರೆ ಇರ್ತಾರಲ್ಲ, ಹಂಗ ಪಡ್ಕೋತ ಒಟ್ಟ ಬೆಲ್ಲ ಹೊರಿಸ್ಕೋತ ಬಂದಾರ. ಆದ್ರ ಈಗ ಏನ ನೀವೆಲ್ಲ ಸೇರಿ ಒಂದ ನಿರ್ಧಾರಕ್ಕೆ ಬಂದಿವಲ್ಲ, ನಮ್ಮ ಊರಿನ ಎಲ್ಲ ಮತದಾರರಿಗಾಗಲಿ, ನಮ್ಮ ಊರಿನ ಇದ್ದ ಜನರಿಗಾಗಲಿ ಒಳ್ಳೆಯದನ್ನ ನೀವು ಮಾಡ್ತೀರಿ ಅಂತ ನಮ್ಮ ಮನಸ್ಫೂರ್ತಿವಾಗಿ ನಮ್ಮಲ್ಲಿ ಮೊನ್ನೆ ಹೇಳಿದಂತರ ನೆಂಬೇತಿ. ಈ ಪರಪ್ಪ ಅವ್ರ ಪಾಟೀಲ್ರು ಎಲ್ಲ ನಮಗೂ ಗುರುತು, ಇವ್ರು ಗುರುತರು, ಎಲ್ಲಾರು ಗುರುತರು. ಆದ್ರ ಈ ಕೆಲಸ ನೀವು ಹೇಳಿದಂಗ ಮಾಡ್ರಿ, ನಾವು ನಿಮ್ಮನ್ನ ಗೆಲ್ಸೇ ತೀರ್ತೀವಿ ಅಂತೇಳಿ ಕೈ ಎತ್ತಿ ಹೇಳ್ತೀವಿ.